ಇದು ಎಗರಲ್ಲ, ಇದು ಎಗರೋದು ಜಾಸ್ತಿ ನೋಡಿ. ಎಗರಕ್ಕೆ ಟ್ರೈ ಮಾಡ್ತಾ ಇದ್ದ ಅಲ್ಲಿ ನೋಡಿ, ಏನೋ ಕೆರಿತಾ ಐತೆ. ಅವಿನ್ನೂ ಮಣ್ಣಿಗೆ ಹೋಗಿಲ್ಲ, ಆದರೂ ಮಣ್ಣು ಕೆರೆಯೋದನ್ನ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಇನ್ನೂ ಮಣ್ಣಿಗೆ ಯಾವತ್ತೂ ಬಿದ್ದಿಲ್ಲ. ಇದೇನೋ ಸೈಲೆಂಟಾಗಿ ಕುತ್ಕೊಳ್ತು. ಏನು ಕೆರಿತಾ ಐತೆ? ಏನಿದೆ? ಹಾಂ ನೋಡಿ, ಒತ್ತದೇ ಪ್ರಾಕ್ಟೀಸ್ ಮಾಡ್ತವೆ, ಮಣ್ಣು ಕೆರೆಯೋದು ಪ್ರಾಕ್ಟೀಸ್ ಮಾಡ್ತವೆ. ಪಾಪ ತಲೆ ಗುದ್ಕಂತವು. ಏಯ್, ತಲೆಗೆ ಹೊಡ್ಕಂತೀಯ ಬಾಯಿ ಕಡಿಕೆ. ಮರ ಹತ್ತಕ್ಕೆ ಪ್ರಾಕ್ಟೀಸು. ಬಾ. ಬಟ್ ನೋಡೋಕೆ ತುಂಬ ಚಂದ, ಸಾಕೋದು ಕಷ್ಟ ಅನಿಸುತ್ತೆ.
ಒಂದಿದ್ರೆ ಹಿಂಗೆ ಆಡೋಕ್ಕಾಗಲ್ಲ ಪಾಪ ಅವಕ್ಕೆ, ಒಂದೇನು ಮಾಡೋಕ್ಕಾಗಲ್ಲ ಅದು. ಇನ್ನೊಂದು ಸಪೋರ್ಟ್ ಇರಲ್ವಲ್ಲ, ಆ ಕಡೆ ರೂಮಾಗ ಒಂದೇ ಇರೋದು. ಅದು ಸುಮ್ಮನೆ ಮನೆಯೆಲ್ಲ ಓಡಾಡುತ್ತೆ ಅಷ್ಟೆ, ಕೈಯ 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 ಅಂತ.